ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಅಂತ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಅಂತ ತಾದೂರು ಮಂಜುನಾಥ್. ಈಗ ನಿಮ್ಮಗಳ ಮುಖಾಂತರ ನಾವು ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಈ ದಿವಸ KIADBಗೆ ಇಲ್ಲಿ ಏನು ನಮ್ಮ ಹಳ್ಳಿಗಳು ಹೋಗ್ತಾ ಇದೆಯೋ, ವಶಪಡಿಸ್ಕೊಂತ ಇದ್ದಾರೋ, ಅದರ ಒಂದು ಎಲ್ಲಾ ರೈತರು ಅರ್ಜಿಗಳು ಕೊಡೋದು ಇನ್ನ 15ನೇ ತಾರೀಕು ಕಡೆ ದಿವಸ ಆಗಿರೋದ್ರಿಂದ ನಾವಿವತ್ತು ಸಾಮೂಹಿಕವಾಗಿ ಎಲ್ಲ ಹೋಗಿ KIADB ಆಫೀಸ್ಗೆ ಕೊಡಬೇಕು ಅಂತ ಓದ್ತಾ ಇರ್ಬೇಕಾದ್ರೆ ಇಲ್ಲಿ ಜಂಗಮಕೋಟೆ ಕ್ರಾಸ್ ಅಲ್ಲಿ ನಮ್ಮ ಆರಕ್ಷಕ ಸಿಬ್ಬಂದಿಯವರು ತಡೆದು ಇಲ್ಲಿ ನಿಲ್ಲಿಸಿ ನೀವು ಹೋಗೋದು ಬೇಡ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಯಾಕ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ನಾವೇನು ಪ್ರತಿಭಟನೆ ಮಾಡಕ್ ಹೋಗ್ತಾ ಇಲ್ಲ, ನಾವೇನು ಅಲ್ಲಿಗೇನು ಪ್ರತಿಭಟನೆ ಮಾಡಕ್ಕೆಲ್ಲ ಹೋಗ್ತಾ ಇರೋದು, ಬರೀ ಅರ್ಜಿ ಕೊಟ್ಟು ಬರೋಣ ಅಂತೇಳಿ ಹೋಗ್ತಾ ಇರೋದು. ಅಷ್ಟಕ್ಕೆ ತಡೆದವ್ರೆ ಏನು ಅಧಿಕಾರಿಗಳನ್ನ ಇಲ್ಲೇ ಕರೆಸ್ತೀವಿ ಅಂತ ಹೇಳ್ತಾವ್ರೆ. ಇವತ್ತು ಯಾವುದೇ ಅಧಿಕಾರಿಗಳ ಸಹಿತ ಬಂದಿಲ್ಲ. ಯಾವಾಗ ಬರ್ತಾರೋ? ಯಾಕಂದ್ರೆ ಇಲ್ಲಿ ನಮ್ಮ ಜನ ಈಗಾಗಲೇ ರೋಷ ಹೋಗ್ಯವ್ರೆ, ತಡೆಯಕ್ ಆಗ್ತಾ ಇಲ್ಲ ಅವರು. ಯಾಕಂದ್ರೆ ಭೂಮಿ ಕಳ್ಕೊಳೋ ಒಂದು ಅವ್ರಿಗೆ ನೋವು ಎದೆಯಲ್ಲಿ ಕಾಡ್ತಾ ಇದೆ. ಈಗ ಯಾರು ಬಿಸಿಲು ಬೇರೆ ಇದೆ, ಅದರಿಂದ ದಯವಿಟ್ಟು ಯಾವ ಅಧಿಕಾರಿಗಳು ಬರ್ತಾರೋ ಏನು ಅನ್ನೋದು ನಮ್ಮ ಪೊಲೀಸ್ ಇಲಾಖೆ ಮೊದಲು ಅವ್ರು ಇಂಟಿಮೇಷನ್ ಕೊಟ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಮತ್ತೆ ರೈತರು ರೊಚ್ಚಿಗೇಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಮ್ಗೆ ಈಗಾಗಲೇ ಅನಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಸಂಬಂಧಪಟ್ಟ ಇಲಾಖೆ ಬೇಗ ಕರೆಸ್ಬೇಕು. ಹಾಗೇನೆ ಇದು ಯಾಕೆ ಈ ತರ ಮಾಡ್ತಾವ್ರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾವು ನಮ್ಮ ಅರ್ಜಿಗಳು ಕೊಟ್ಟು ಬರುವಂತ ಕಾರ್ಯಕ್ರಮ ಇದ್ದಿದ್ದು, ಅದರಿಂದ ಇದನ್ನ ಈ ಪೊಲೀಸ್ ಇಲಾಖೆ ಯಾಕೆ ಮಾಡ್ತಾವ್ರೆ ಅನ್ನೋದು ಅವರೇ ಹೇಳ್ಬೇಕಾಗ್ತದೆ. ದಯವಿಟ್ಟು ನೀವು ಅವ್ರನ್ನೇ ಕೇಳಿದ್ರೆ ಅವರಿಂದ ಮಾಹಿತಿ ಸಿಗ್ತಾ ಐತೆ. ಅದರಿಂದ ನಾವಿಲ್ಲಿ ಎಲ್ಲಾ ರೈತರುಗಳು ಈ ಕೂತು ಇಲ್ಲೇ ಕೂತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ತೋಟ ಮಾಡ್ತೀವಿ, ರೇಷ್ಮೆ ಮಾಡ್ತೀವಿ, ಅದು ಹೋದ್ಮೇಲೆ ನಾವು ಜೀವನ ಹೆಂಗೆ ಮಾಡೋದು ಹೇಳ್ರಿ? 1.5 ಎಕರೆ ಹೊರಟೋದ್ಮೇಲೆ ನಾವು ಹಾಲು ಕರೆದಿದ್ದೆ ತಾನೆ ಅವ್ರು ಕುಡಿಯೋದು, ಅವ್ರ ಮಕ್ಕಳು ಮರಿ ಎಲ್ಲನೂ. ಒಬ್ಬ ಮಿನಿಸ್ಟರ್ ಆಗಲಿ ನಮ್ಮ ನಮ್ಮ ಹಾಲು ಕರೆದಿದ್ದೆ ತಾನೆ ನಾವು ಕುಡಿಯೋದು ಅವರು. ಹಾಂ, ನಾವು ಇಲ್ದ ಮೇಲೆ, ರೈತನ ಇಲ್ದ ಮೇಲೆ ಅವ್ರು ಹೆಂಗೆ ಜೀವ ಇದು ಕುಡಿತಾರೆ? ಎಲ್ಲಿ ತಂದು ಹಾಲು ಕುಡಿತಾರ?
ಹೇಳ್ರಿ ನೀವು. ಅಲ್ಲ, ಎಲ್ಲಿ ತಂದು ಕುಡಿತಾರ ಅವ್ರು? ರೈತನ ಸಾಯಿಸ್ಬಿಟ್ರೆ ಅವರು ಏನ್ ಮಾಡ್ತಾರ? ನಾವು ಪ್ರಾಣನ ಬಿಡ್ತೀರ ಆ ಜಮೀನ್ ತಲೆ? ಜಮೀನ್ ಬಿಡಲ್ಲ ಸರ್ ನಾವು. ಹೌದು, 60 ವರ್ಷ ಆಗೈತೆ, ಕೆಲಸ ಕೊಡ್ತೀನಿ ಅಂತಾರಲ್ಲ, ನಾನು ಯಾವ ಕೆಲಸ ಮಾಡ್ತೀನಿ? 60 ವರ್ಷ ಆದ್ಮೇಲೆ ನನ್ಕ ಏನ್ ಕೆಲಸ ಬರ್ತದ? ನಮ್ಗೂ ನಮ್ಗೆ ಅಕ್ಷರಗಳಿಲ್ಲ ನಮ್ಕ. ಅಲ್ಲ ಸರ್, ನಮ್ಗೆ ಅಕ್ಷರಗಳಿಲ್ಲ. ಅವ್ರು ತೋಟದಾಗ ಕೆಲಸ ಮಾಡ್ತೀರಿ ನಾವು ರೈತನಾಗಿ, ಏನ್ ಬರೆಯೋದು ಬರ್ತದ ನನ್ಕ? ಏನ್ ಬರ್ತದ ಬರೆಯೋದು? ಅವ್ರು ಯಾವ್ದೋ ಒಂದು ಬಾತ್ರೂಮ್ ತೊಳೆಯೋದು ಏನು ಕೊಡ್ತಾರ? ಇಲ್ಲ ಏನೋ ಒಂದು ಕೆಲಸ ಕೊಡ್ತೀನಿ ಅಂತಾರ. ನಮ್ಗೆ ದಿಕ್ ತಳ್ಳಿದ್ರ ಆ ಬಾತ್ರೂಮ್ ತೊಳೆಯಕ್ ಹೋಗ್ತೀರಿ, ನಮ್ಮ ದಿಕ್ ತಳ್ಳಿದ್ರೆ ಯಾವ್ದೋ ಒಂದು ಸ್ವಿಚ್ ಮುಟ್ಕೊಂತೀರಿ, ಕರೆಂಟ್ ಸಿಕ್ತಿರಿ ಸತ್ತೋಗ್ತೀರಿ. ನಮ್ಮ ಹೆಂಡ್ರು ಮಕ್ಳು ಅನ್ಯಾಯ ಆತಾರ, ಅವ್ರ ಹೆಂಡ್ರು ಮಕ್ಳು AC ರೂಮ್ಗಳಾಗ ಇದು ಮಾಡೋದು. ನಮ್ಮ ಕಷ್ಟ ಅವ್ರ ಹೆಂಡ್ರು ಮಕ್ಳು ಕಟ್ಟಲ್ಲ, ಕಟ್ಟಲ್ಲ ಅನ್ಸ್ವಾಮಿ.
ಇವತ್ತೇನು 2823 ಎಕರೆ ಅಧಿಸೂಚನೆ ಏನು ಕೈಗಾರಿಕಾ ಪ್ರದೇಶಕ್ಕೆ ಹೊರಡಿಸಿದ್ದಾರೆ. ನಾವು ಸಾಕಷ್ಟು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದೀವಿ. ಏನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ, DC office ಕಚೇರಿಗೆ ಮುತ್ತಿಗೆ ಹಾಕಿದ್ವಿ, ಅಲ್ಲಿಂದ ಫ್ರೀಡಂ ಪಾರ್ಕ್ ಹೋಗಿದ್ವಿ. ಮಾನ್ಯ ಸಚಿವರಾದಂಥ MB Patil ಅವರು ಲಿಖಿತ <clears throat> ಮುಖೇನ ನಮಗೆ ಯಾವುದೇ ಕಾರಣಕ್ಕೂ ನೀವು ಒಪ್ಪಿಲ್ಲ ಅಂದ್ರೆ ನಾವು ಇದು ಮಾಡಲ್ಲ ಅಂತ ಹೇಳಿದ್ರು. ಆಮೇಲೆ ನೋಟಿಫಿಕೇಶನ್ 15ನೇ ತಾರೀಕು ಗಂಟೆ ಸಮಯ ಇತ್ತು. ನಾವು ಇವತ್ತೇನು ನೋಟಿಫಿಕೇಶನ್ ಹಾಕೋಕೆ ಇನ್ನು 2 ದಿನ ಬಾಕಿ ಇರೋದಕ್ಕೋಸ್ಕರ ಎಲ್ಲ ರೈತರು ತಮ್ಮ ತಮ್ಮ ಖರ್ಚುಗಳಲ್ಲಿ ಬಸ್ಸುಗಳ ವ್ಯವಸ್ಥೆ ಮಾಡಿದ್ವಿ. 15 ಬಸ್ಸು ವ್ಯವಸ್ಥೆ ಮಾಡ್ಕೊಂಡು ಏನು ಪ್ರತಿಯೊಬ್ಬರು ಯಾವುದೇ ಕಾರಣಕ್ಕೂ ಹೋರಾಟ, ಯಾವುದೇ ಪ್ರತಿಭಟನೆ ಮಾಡ್ದಿರಾ, ಹೋರಾಟ ಮಾಡ್ದಿರಾ ಪ್ರತಿಯೊಬ್ಬ ರೈತರು ಅರ್ಜಿಗೆ ಹಾಕಕ್ಕೆ ಅವಕಾಶ ಇದೆ. ಇವತ್ತೇನ್ ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಜಂಕೋಟೆ ಸರ್ಕಲ್ ಅಲ್ಲಿ ತಡೆ ಹಿಡಿದು SP ಅವ್ರು ಆಗ್ಬೋದು, DSP ಅವ್ರು ಆಗ್ಬೋದು, ಇಲ್ಲಿನ ಸ್ಥಳೀಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, ಪ್ರತಿಯೊಬ್ಬರು ನಮ್ಮನ್ನ ರೈತರನ್ನ ತಡೆದಿದ್ದಾರೆ. ಏನಕ್ಕೋಸ್ಕರ ತಡೆದ್ರಿ ನೀವು? ಇವತ್ತು ನಾವು ಅರ್ಜಿಗೆ ಹಾಕೋಕ್ಕೂ ಅವಕಾಶ ಇಲ್ಲ ಅಂದಮೇಲೆ ಹಾಗಾದ್ರೆ ನಿಮ್ದೇನು ಪಾತ್ರ ಇದರಲ್ಲಿ? ರೈತರಿಗೆ ಆ ಥರದ್ದು ಹಕ್ಕಿಲ್ವಾ? ನಮ್ಮ ಭೂಮಿ ನಾವು ಕಳ್ಕೊಂಡು ಹೋಗ್ತಾ ಇದೀವಿ. ಏನು ಇಲ್ಲಿ ತರಕಾರಿ ಬೆಳೀತಾ ಇದೀವಿ, ಇಲ್ಲಿ ಯಾವ ಕಾರಣಕ್ಕೋಸ್ಕರ ನೀವು ನಮ್ಮನ್ನು ತಡೆದಿವಿ?
ಯಾವ ಕಾರಣಕ್ಕಾಗಿ ಅರ್ಜಿಗಳು ಹಾಕಕ್ಕೆ ತಳ್ಳಿದ್ರಿ?
ನಾವು ಎಲ್ಲರೂ ಸಮಾಧಾನ ರೀತಿಯಲ್ಲಿ ನಾವು ಅರ್ಜಿಗಳು ಹಾಕೋಕೆ ಹೊರಟಿದ್ದೀವಿ. ಯಾವುದೇ ಕಾರಣಕ್ಕೂ ದೊಣ್ಣೆ ಆಗಲಿ ಇಲ್ಲ ಏನೇ ಆಗಲಿ ತಗೊಂಡೋಗ್ತಾ ಇಲ್ಲ. ಬೆಂಗಳೂರಿಗೆ ಹೋಗಿ KD ಆಫೀಸಾಗ ಹೋಗಿ ಪ್ರತಿಯೊಬ್ಬರು ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡ್ಕೊಂಡು ನಾವು ಲೈನ್ ಪ್ರಕಾರ ಪ್ರತಿಯೊಬ್ಬರು ಒಬ್ಬರಾದಂತೆ ಒಬ್ಬರು ಅರ್ಜಿಗಳು ಕೊಡ್ಬೇಕಂತ ಮಾತುಕತೆ ಮಾಡ್ಕೊಂಡು ನಾವು ಹೊರಟಿದ್ದೀವಿ. ಏನಕ್ಕೋಸ್ಕರ ನೀವು ನಮ್ಮನ್ನೆಲ್ಲ ತಡೆದ್ರಿ? ಇವತ್ತು ಆಯ್ತು,
ಎಷ್ಟು ಎಷ್ಟು ಹಳ್ಳಿಯ ರೈತರು ಯಾವ
ಸುಮಾರು 13 ಹಳ್ಳಿ ಟೋಟಲಿ ಬಸವಪಟ್ಟಣ ಆಗ್ಬೋದು, ತಾದೂರು ಆಗ್ಬೋದು, ನಿಡ್ತನೇಹಳ್ಳಿ, ಕುಲ್ಮಿ ಹೊಸೂರು ಆಗ್ಬೋದು, ಈ ದೇವಗನಹಳ್ಳಿ ಆಗ್ಬೋದು, ಹಿರೇಬಲ್ಲ ಆಗ್ಬೋದು, ಯಣಂಗೂರು ಆಗ್ಬೋದು, ಹೊಸಪೇಟೆ ಆಗ್ಬೋದು, ಎದಿಲ್ತಿಪ್ಪನಹಳ್ಳಿ ಆಗ್ಬೋದು, ಚೊಕ್ಕನಹಳ್ಳಿ, ತೊಟ್ಲನಹಳ್ಳಿ, ಈ ಬಾರ್ಡರ್ ಈ ವ್ಯಾಪ್ತಿಯಲ್ಲಿ ಸುಮಾರು ಒಂದು 5 ಹಳ್ಳಿ ಮೀಸಲು ಹಳ್ಳಿ, ಒಂದು 3 ಹಳ್ಳಿ ಐತೆ ಮೀಸಲು ಹಳ್ಳಿ. 5 ಹಳ್ಳಿಯವರು ಸೇರಿ 15 ಬಸ್ಸು, ಸುಮಾರು ಒಂದು 600 ಜನಕ್ಕೆ ಹೆಚ್ಚು ನಾವು ಏನು ಹೆಣ್ಮಕ್ಳು ಸಮೇತ ಬಂದಿದ್ದಾರೆ.
ಅಂತ ಸಂದರ್ಭದಲ್ಲಿ ಇವರು ತಡೆದು ಬಿಸಿಲಲ್ಲಿ ರೈತರನ್ನ 4 ಅವರ್ ನೀವು ಕೂತಿದ್ರಲ್ಲ, ಈ ಸರ್ಕಾರ ರೈತರ ಪರವನ ಇಲ್ಲ ಉದ್ಯಮಿಗಳ ಪರವನ? ನಾವೇನಾದ್ರೂ ನಿಮ್ಗೆ
ಯಾವ ಕಾರಣಕ್ಕಾಗಿ ಅರ್ಜಿಗಳು ಹಾಕೋದಕ್ಕೆ ಹೋಗ್ತಾ ಇದ್ರಿ?
ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋದಿಲ್ಲ, ಆ ಉದ್ದೇಶಕ್ಕೋಸ್ಕರ ನಾವು ಹೊರಟಿದ್ವಿ. ಏನು ಜಿಲ್ಲಾ ಉಸ್ತುವಾರಿ ನಿಮ್ಮ ಮಾಧ್ಯಮಗಳ ಮುಖೇನ ಏನ್ ಹೇಳಿಕೆ ಕೊಟ್ಟಿದ್ರು, 85% ರೈತರು ಅಲ್ಲಿ ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೈಗಾರಿಕೆ ಮಾಡಲ್ಲ ಅಂತ ಹೇಳಿದ್ರಲ್ಲ ನೀವು. ಅದ್ರ ಪ್ರಕಾರ ನಾವು ಅರ್ಜಿಗಳು ಹಾಕಕ್ ಹೊರಟಿದ್ರಿ. ಏನಕ್ಕೋಸ್ಕರ ತಡೆದ್ರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ? ನಿಮ್ಮ ಉದ್ದೇಶ ಏನು? ನೀವು ರಿಯಲ್ ಎಸ್ಟೇಟ್ ಏನು ಏಜೆಂಟ್ಗಳು ಯಾವ ರೀತಿ ಮಾಡ್ತಿದ್ದಾರೆ ಅದೇ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಾ. ನೀವು ರೈತರನ್ನ ಸಾಯಿಸೋಂತ ರೀತಿಯಲ್ಲಿ ನೀವು ಇವತ್ತು ನಮ್ಮನ್ನು ತಡೆದು ಯಾವುದೇ ಕಾರಣಕ್ಕೂ ನೀವು ನಮ್ಮನ್ನು ಬಿಡ್ದಿರಾ. ಬೇರೆ 5 ಕಿಲೋಮೀಟರ್ ನಾವು ಬಂದಿದ್ದಷ್ಟೇ, ಇಲ್ಲೇ ತಡೆದಿದ್ರಂದ್ರೆ ಏನಕ್ಕೋಸ್ಕರ ನೀವು ತಡೆದಿದ್ರಾ? ನಮ್ಗೆ ಅವಕಾಶ ಇಲ್ಲ. ಡೆಮೋಕ್ರಸಿಯಲ್ಲಿ ಅಂಬೇಡ್ಕರ್ ಸಂವಿಧಾನ ಏನ್ ಬರ್ದಿದ್ದಾರೆ, ನಮ್ಗೇನ್ ಅವಕಾಶ ಇಲ್ವಾ? ನಮ್ದೇ ಆದಂತ ನಮ್ಗೆ ಹಕ್ಕಿಲ್ವಾ? ಯಾರ್ದು ನಮ್ಮ ಆಸ್ತಿಗೆ ನಾವು ಹೋಗಿ ಅರ್ಜಿ ಹಾಕ್ತಾ ಇದೀವಿ, ಪ್ರತಿಭಟನೆ ಮಾಡ್ತಾ ಇದೀವ, ಒಂದ್ ಬ್ಯಾನರ್ ಕಟ್ಟಿದೀವ, ಏನಕ್ಕೋಸ್ಕರ ನೀವು ನಮ್ಮನ್ನು ತಡೆದಿರಿ? ಇದೆಲ್ಲ ನಿಮ್ಗೆ ಇದೆಲ್ಲ ಶೋಭೆ ತರಲ್ಲ. ಒಬ್ಬ ಸ್ಥಳೀಯ ಜನಪ್ರತಿನಿಧಿ ಆಗ್ಬೋದು, ಇಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಬೋದು, ಇದಕ್ಕೆ ಉತ್ತರ ಕೊಡ್ಬೇಕು. ಸ್ಥಳೀಯ ಜನಪ್ರತಿನಿಧಿಗಳಾಗ ಆಗ್ಬೋದು, ನಮ್ಮ ರೈತರ ಪರವಾಗಿ ನಿಲ್ಬೇಕಂತ ನಾವು ನಿಮ್ಮ ಮಾಧ್ಯಮಗಳ ಮುಖೇನ ಕೇಳ್ಕೊಂತ ಇದೀವಿ. ಇದುವರೆಗೂ ಸ್ಥಳೀಯ ಅವಕಾಶಗಳಾಗ್ಬೋದು, ಇವು ರೈತನ ಕರೆದು ಸಭೆ ಆಗ್ಬೋದು, ಏನೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಮಾಡ್ಲಿಲ್ಲ. ಸೌಜನ್ಯಕ್ಕಾದ್ರೂ ಕರಿಬೇಕಾಗಿತ್ತು ರೈತರು, ಅವರು ರೈತರಾಗಿದ್ದಾರೆ. ನಾವು ಯಾವುದೇ ದ್ವೇಷ ಇಲ್ಲ, ರೈತರೆಲ್ಲ ಜಾತ್ಯತೀತವಾಗಿ ರೈತರು ಒಂದೇ, ನಾವು ಜಾತಿ ಇಡೀ ದೇಶಕ್ಕೆ ಅನ್ನ ಕೊಡೋರು ನಾವು. ಇವತ್ತು ನಮ್ಮ ಭಾಗದಲ್ಲಿ ತರಕಾರಿ ಆಗ್ಬೋದು, ರೇಷ್ಮೆ ಆಗ್ಬೋದು, ರೇಷ್ಮೆ ಇಡೀ ವಿದೇಶಕ್ಕೆ ಹೋಗ್ತದೆ, ಇದು ತರಕಾರಿ ಸಮೇತ ವಿದೇಶಕ್ಕೆ ಹೋಗ್ತದೆ. ಇವತ್ತು ನೀವು 2823 ಬಂಜರು ಭೂಮಿ ಅಂತ ಹೇಳ್ತೀರಲ್ಲ, ಎಲ್ಲಿದೆ ಬಂಜರು ಭೂಮಿ ನಿಮ್ಗೆ? ಬಂಜರು ಭೂಮಿ ಅಂದ್ರೆ ಏನು? ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ. ಬಂಜರು ಭೂಮಿ ಏನು ಅನ್ನೋದು ತಿಳ್ಕೊಬೇಕು ಫಸ್ಟ್. ನೀವು ರಾಜಕಾರಣಿ ಕುಟುಂಬಗಳಲ್ಲಿ ಬಂದ್ಬಿಟ್ಟು ರೈತರ ಕುಟುಂಬ ಏನು ಅರ್ಥ ಆಗುತ್ತೋ? ಫಸ್ಟು ರೈತರು ಕಷ್ಟ ತಿಳ್ಕೊಬೇಕು ನೀವು. ಎಲ್ಲಿಂದ್ರಲ್ಲೇ ಮಾತಾಡೋದು ಅದು ನಿಮ್ಗೆ ಶೋಭೆಗೆ ತರಲ್ಲ ಸಚಿವರೇ. ಯಾವುದೇ ಕಾರಣಕ್ಕೂ ನಮ್ಮ ಫಲವತ್ತಾದ ಭೂಮಿ ನಾವು ಬಿಡೋದಿಲ್ಲ. ಇಂಥ ಹೋರಾಟಗಳು ನೀವು ಎಷ್ಟೇ ತಡೆದ್ರು ನಾವು ಎದ್ನಿಲ್ಲ ಅಂತ ಶಕ್ತಿ ಐತೆ. ಈ ತರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಯಾರನ್ನ ಕರೆಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇದು ಉಗ್ರ ಹೋರಾಟಕ್ಕೆ ಹೋಗ್ಬೇಕಾಗ್ತದೆ. ಇಡೀ ಎಲ್ಲೆಲ್ಲಿ ನೀವು ಕೈಗಾರಿಕೆಗಳು ಮಾಡಿದ್ರ, ಮಸ್ತೇನಹಳ್ಳಿ ಮಾಡಿದ್ರ, ವೇಮಗಲ್ ಮಾಡಿದ್ರ, ನರಸಾಪುರ ಮಾಡಿದ್ರ, ಚಂದ್ರಪಟ್ಟಣ ಮಾಡಿದ್ರ, ದೊಡ್ಡಬಳ್ಳಾಪುರ ಮಾಡಿದ್ರ, ಎಷ್ಟು ಆಸ್ತಿಗಳು ಖಾಲಿ ಇದೆ, ಎಷ್ಟು ಶೆಡ್ಗಳಿದೆ. ಬನ್ನಿ ಮಸ್ತೇನಹಳ್ಳಿ 4 ಶೆಡ್ ಇದೆ ನಿಮ್ಮ ಕ್ಷೇತ್ರದಲ್ಲೇ. ಫಸ್ಟ್ ಅಲ್ಲಿ ಫಿಲಪ್ ಮಾಡ್ರಿ, ಅದಾಗ್ಬೋದಾ? ಆಮೇಲೆ ಮತ್ತೆ ಇದು ಮೋತಕದಳ್ಳಿದು ಎರಡನೇ ಅದು ಇದು ಮಾಡಿದ್ರಿ, ಏನೋ ಎರಡನೇ ರೌಂಡ್ ಮಾಡಿದ್ರಲ್ಲ, ಯಾಕ್ರಿ ಕ್ಯಾನ್ಸಲ್ ಮಾಡಿದ್ರಿ? ನಿಮ್ ಸಂಬಂಧಿಕರದ್ದು 80 ಎಕರೆ ಹೋಗ್ತಾ ಇದೆ ಅನ್ಬಿಟ್ಟು ನೀವು ಕ್ಯಾನ್ಸಲ್ ಮಾಡಿದ್ರಲ್ಲ, ಅಲ್ಲಿ ಮಾಡ್ರಿ ಫಸ್ಟ್. ನೀವ್ ಯಾಕ್ರಿ ಇಲ್ಲಿ ಮಾಡಿದ್ರಿ? 80 ಎಕರೆ ಒಬ್ರದ್ದು ಹೋಗ್ತಾ ಇತ್ತು.
ತಮ್ಗೆಲ್ಲ ಗೊತ್ತಿದೆ, ಕೃಷ್ಣ ಬೈರೇಗೌಡನವ್ರು ಸದನದಲ್ಲಿಟ್ಟು ಕ್ಯಾನ್ಸಲ್ ಮಾಡಿದ್ರಲ್ಲ, ಅಲ್ಲಿಂದ ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ಫಸ್ಟು ಇರೋ ಕೈಗಾರಿಕೆಗಳಲ್ಲಿ ಇದೇನೋ ಫಿಲಪ್ ಮಾಡಿ. ಇವತ್ತು ಇದೇ ರೀತಿಯಲ್ಲಿ ಕೈಗಾರಿಕಾ ಉದ್ಯಮ
ಅದು 1,000 ಅಡಿ, 1,500 ಅಡಿ ಬೋರ್ವೆಲ್ ತೆಗ್ಸಿ ಸಾಲ ಮಾಡಿ ಬೆಳೆಗಳು ತೆಗೆದು ನಾವು ಕಷ್ಟ ಪಡ್ತಾ ಇದ್ವಿ. ನಾವ್ ಯಾವತ್ತೂ ಅವ್ರ ಪರಿಹಾರ ಕೊಡಿ, ಏನು ನಾವು ಸರ್ಕಾರಕ್ಕೆ ಆಮಿಷ ಒಡ್ಡಿಲ್ಲ. ನಮ್ಮನ್ನ ನಮ್ಮ ಪಾಡಿಗೆ ನಮ್ಮ ಭೂಮಿಯಲ್ಲಿ ಇರಕ್ ಬಿಟ್ಬಿಡ್ಲಿ ಅಷ್ಟೇ ನಮ್ಮ ಅವ್ರನ್ನ ಕೇಳ್ಕೊಳೋದು. ನಮ್ಮ ಭೂಮಿ ಮಾತ್ರ ನಾವು ಬಿಡಕ್ಕ ತಯಾರಿಲ್ಲ, ನಾವು ಬಿಡೋದು ಇಲ್ಲ ನಮ್ಮ ಭೂಮಿನ. ಅಧಿಕಾರಿಗಳು ಇದಕ್ಕಂತ ಸಂಬಂಧ ಪಟ್ಟಂತ ಅಧಿಕಾರಿಗಳು ಇಲ್ಲಿ ಬಂದು ನಮ್ ಕಷ್ಟ ಸುಖ ಕೇಳ್ಬೇಕು ಅನ್ನೋದೇ ನಮ್ಮ ಇದು. ರೈತ ಸಂಘದ ಅಧ್ಯಕ್ಷರನ್ನ ಅಲ್ಲೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಬಿಸಿಲಲ್ಲಿ ಕುತ್ಕೊಂಡು ಹೆಂಗಸರು ಕುತ್ಕೊಂಡಿದ್ದೀರಿ. ಹೆಂಗಸರು ಅನ್ನೊಂದು ಒಂದು ಇದಾದ್ರೂ ಕನಿಕರ ಆದ್ರೂ ಇಲ್ಲ ಪೊಲೀಸ್ ಅಧಿಕಾರಿಗಳಿಗೆ. ಅವರು ನಮ್ಮನ್ನ ಮುಂದಕ್ಕೂ ಬಿಡ್ತಾ ಇಲ್ಲ, ನಮ್ಮ ಸುತ್ತು ಸರ್ಪಗಾವಲ್ ತರ ಕಾವಲು ಕಾಯ್ಕೊಂಡಿದ್ದಾರೆ. ದಯವಿಟ್ಟು ನಮ್ಗೆ ಅವ್ರನ್ನಾದ್ರೂ ಕಲ್ಸಿ ಇಲ್ಲಿಗೆ, ನಮ್ಮನ್ನಾದ್ರೂ ಮುಂದಕ್ಕೆ ಬಿಡ್ಲಿ ಅನ್ನೋದೇ ನಮ್ದು ಅಭಿಪ್ರಾಯ.
ಕೊಡಬೇಕು ಅಂತೇಳಿ ನಾವೇನು ಹೊರಟಿದ್ವಿ, ಪೊಲೀಸ್ ಇಲಾಖೆಯವರು ನಮ್ಮನ್ನು ತಡೆದು ಇಲ್ಲಿ ನಿಲ್ಲಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಅಪರಾಧದ ಅಪರಾಧ. ಪ್ರಜಾಪ್ರಭುತ್ವದಲ್ಲಿ ನಮ್ಮದೇ ಆದಂತ ಹಕ್ಕು ಕೊಟ್ಟೈತೆ. ಆದ್ರೆ ನಾವು ಕೂಡ ಶಾಂತ ರೀತಿಯಿಂದ ಪ್ರಜಾಪ್ರಭುತ್ವದ ಹಕ್ಕನ್ನು ಕಡಿಮೆ ಆದ್ರೂ ಕೂಡ ಪರವಾಗಿಲ್ಲ, ನಮ್ಮ ಜಿಲ್ಲೆಯ ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡ್ತಾರೆ ಅಂತೇಳಿ ನಾವು ಕೂತಿದ್ವಿ. ಆದ್ರೆ ಈಗ ಜವಾಬ್ದಾರಿ ಹೊತ್ತಂತ ರಾಜ್ಯಾಧ್ಯಕ್ಷರಾದಂತ ಕೋಡಿಹಳ್ಳಿ ಚಂದ್ರಶೇಖರ್ ಅವರನ್ನ ಏನು ಇವತ್ತು ಇಲ್ಲಿಗೆ ಬರ್ತಾ ಇದ್ರೆ ನಮ್ಮ ಟೋಲ್ ಭಾಗದಲ್ಲಿ ತಡೆ ಹಿಡಿದು ಚಿಕ್ಕಬಳ್ಳಾಪುರ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಇವತ್ತು ಅಪರಾಧ ಮಾಡಿ ಅವರ ನ್ಯಾಯಪರವಾದಂತ ರೈತರಿಗೆ ಅನ್ಯಾಯವಾದಂತ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋ ಒಂದೇ ಒಂದು ವಿಚಾರದಲ್ಲಿ ಅವರು ಬರ್ತಾ ಇರೋದು. ಇವತ್ತು ಅವ್ರು ಬರದೇ ಇದ್ರೆ, ಇಲ್ಲಿಗೆ ಬರದೇ ಹೋದ್ರೆ ನಾವೆಲ್ಲ ಒಟ್ಟಾಗಿ ನೇರವಾಗಿ ನಡ್ಕೊಂಡು ಹೋಗವ. ಏನ್ರಣ್ಣ, ನಾವು ಒಂದು 10 ನಿಮಿಷಗಳ ಕಾಲಾವಕಾಶ ಅಧಿಕಾರಿಗಳು ಕೊಡವ. ಈಗಾಗಲೇ ಚಿಕ್ಕಬಳ್ಳಾಪುರದ ಸರ್ಕಲ್ ಅಲ್ಲಿ, ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಕೂಡ ಸ್ನೇಹಿತರು ಒಂದು ಅಪೀಲ್ ಮಾಡ್ತಾವ್ರೆ. ನಾವು ಈ ಕಿಚ್ಚು ಜಂಗಮಕೋಟೆಯ ವಿಷಯ ಇಡೀ ರಾಜ್ಯ ವ್ಯಾಪ್ತಿ ಕೂಡ ಮುಂದುವರಿಬೇಕಾಗ್ತದೆ. ನಾವ್ ಹೇಳಿದ್ವಿ ಬೆಳಗ್ಗೆ ಅಧಿಕಾರಿಗಳಿಗ, ಇದೇನು ಬೇಡಣ್ಣ, ನಮ್ಮನ್ನು ಬಿಟ್ಬಿಡಿ, ನಾವು ಸೈಲೆಂಟ್ ಆಗಿ ಹೋಗಿ ಅರ್ಜಿ ಕೊಡ್ತೇವೆ. ಯಾವ ನಾವು ಮಾಡಿದ ಲೋಪದಿಂದ ನಾವೇನು ಬೇರೆ ರೀತಿಯಲ್ಲಿ ಹೋಗ್ತಾ ಇದ್ವಾ? ನಾವು ಅರ್ಜಿ ಮಾತ್ರ ಕೊಡಕ್ ಹೋಗ್ತಾ ಇದ್ವಿ. ಯಾರೋ ಮಾಡಿದ ಲೋಪದಿಂದ ನಮ್ಮನ್ನು ಇವತ್ತು ಬಿಸ್ತರ್ ತಡೆದವ್ರು. ನಮಗೂ ಕೂಡ ಕಾನೂನು ಕಟ್ಟೆ ಗೊತ್ತು. ಇದೇ ರೀತಿ ತಡೆದಿದ್ದ ಪ್ರಯತ್ನ ದೆಹಲಿಯ ಭಾಗದಲ್ಲಿ ಏನು ರೈತರು ಚಳುವಳಿಗೆ ಹೋಗ್ತಾ ಇದ್ದಾಗ ಪೊಲೀಸರು ತಡೆದ್ರು. ನಾವೇನ್ ಮಾಡಿದ್ವಿ, ರೈತರು ರೋಡಲ್ಲೇ ಕೂತ್ಕೊಂಡ್ವಿ. ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟ ನೋಡ್ತು. ಇದು ಕೂಡ ನೋಡ್ಬೇಕಾಗ್ತದೆ ಅಂತೇಳಿ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಡ್ಬೇಕಾಗ್ತದೆ ನಾವು.